ಮೂರತ್ತು ಅದನ್ನೇ ಹಾಕೊಂಡಿದ್ದಾರೆ ನಮ್ದನ್ನು ಒಂದ್ ಮೂರ್ ದಿನ ಹಾಕೊಂಡು ಹೋಗ್ಬಿಟ್ಟಿಲ್ ಕೂದ್ ಕೂದ್ರು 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 ಕೂದಲು ಅದಾದ್ಮೇಲೆ ಅಭ್ಯಾಸ ನಾವು ಮಾತಾಡಿದ್ರು ಮಾತಾಡ್ ಬಗ್ಗೆ ನಮ್ಗೆ ತಪ್ಪಪ್ಪ ನಾವು ಮಾತಾಡಿದ್ದು ಅಂತ ನನಗೂ ಅದಕ್ಕೆ ಚೆನ್ನಾಗಿದೆ ದರ್ಶನ್ ಅವ್ರ ಬಗ್ಗೆ ಮಾತಾಡಿದ್ದಕ್ಕೆ ಆಯ್ತು ನಿಮ್ಗೆ ಅಂತೆಲ್ಲ ಹೇಳಿ ಹಾಕ್ತಿದ್ದೀರಾ ನಾನು ಅರೆಸ್ಟ್ ಆಗೋದಕ್ಕಿಂತ ಮುಂಚೆ ಒಂದ್ ಮಂತ್ ಒಂದ್ ಮಂತ್ಗೆ ಹಾಕಿತ್ತು ನಾನು ದರ್ಶನ್ ಸರ್ವೆನ್ಸ್ ಮಾಡಿ ಒಂದ್ ಮಂತ್ಗೆ ಹಾಕಿತ್ತು ಯಾರು ಅದಕ್ಕೆ ಸತ್ಯ ತುಂಬಾ ಹತ್ರವಾಗಿರೋ ಸಂವಾದ ದರ್ಶನ್ ಸುದೀಪ್ ವಿಚಾರಕ್ಕೆ ನಮ್ಮ ಸ್ಕೂಲ್ ನಲ್ಲೇ ಶರ್ಟ್ ಶರ್ಟ್ ಇಟ್ಕೊಂಡು ನಾವು ಜಗಳ ಒಂದು ಕರ್ಮ ಈಸ್ ರಿಟರ್ನ್ ಅಂತ ಅದು ತುಂಬಾ ಇಂಪಾರ್ಟೆಂಟ್ ಅದು ಮರ್ತಿದ್ದೆ ಕರ್ಮ ಈಸ್ ಬೂಮ್ರಾನ್ ಕರ್ಮ ಈಸ್ ರಿಟರ್ನ್ ದರ್ಶನ್ ಅವ್ರ ಬಗ್ಗೆ ಮಾತಾಡಿದ್ದಕ್ಕೆ ಸರಿಯಾಗಿ ಆಯ್ತು ನಿನ್ಗೆ ಅಂತೆಲ್ಲ ಹೇಳಿ ಎಸ್ ನಾನು ಇವಾಗ್ಲೂ ಇಷ್ಟ ಅಂತ ಹೇಳಿದ್ನಲ್ಲ ನಾನ್ ಬೆಳೆದ್ ಬಂದ್ ರೀತಿ ಹೇಗೆ ನಾನು ಇದ್ ಮಾಡಿದ್ದು ಹೇಗೆ ನಾನ್ ನಾನು ಸ್ಟ್ರಗಲ್ ಮಾಡಿ ಬಂದಿದ್ದೀನಿ ಅಂತ ಹೇಳಿ ನಿಜವಾಗ್ಲೂ ಒಂದು ರಿಯಲೈಸೇಷನ್ ಅಂತ ಆಗತ್ತೆ ಅಲ್ವಾ ಸೊ ಒಂದು ಪರಿವರ್ತನೆ ನಾವ್ ನಾವು ನಾವು ಮಾತಾಡಿದ್ದು ಮಾತ್ಗಳ ಬಗ್ಗೆ ನಮ್ಗೆ ತಪ್ಪಪ್ಪ ನಾವು ಮಾತಾಡಿದ್ದು ಅಂತ ನನಗೂ ಆ ರಿಲೇಷನ್ ಆಗಿದೆ ಅಂಡ್ ಸೊ ಫಸ್ಟ್ ನಾನು ಒಂದು ಕ್ಲಾರಿಟಿ ಕೊಡ್ತೀನಿ ನಾನು ಯಾವಾಗ ನಾನು ಎಷ್ಟು ನ್ಯೂಸ್ ಮಾಡಿದೀನಿ ದರ್ಶನ್ ಸರ್ ಬಗ್ಗೆ ಹೇಳಿ ಹೇಳಿ ನೀವೇ ನಾನು ಎಷ್ಟು ನ್ಯೂಸ್ ಮಾಡಿದೀನಿ ಎಷ್ಟು ನ್ಯೂಸ್ ಮಾಡಿರ್ಬೋದು ಹೇಳಿ ನೀವೆ ನಾನು ಯಾವ ಯಾವ್ದು ನ್ಯೂಸ್ ಮಾಡಿದೀನಿ ಎಷ್ಟು ನ್ಯೂಸ್ ಮಾಡಿದೀನಿ ಅಂತ ಹೇಳಿ ಮೂರ್ ಹೊತ್ತು ಚಾನಲ್ ದರ್ಶನ್ ಸರ್ ಬಗ್ಗೆ ಕೂತ್ಕೊಂಡು ಹಂಗೆ ಹಿಂಗೆ ಅಂತ ಹೇಳಿ ಇದ್ದಾರೆ ಇದಾರೆ ನಾನು ಹಾಗೆ ಹಂಗ್ ನಾನು ಹಾಗೆ ಹಂಗ್ ಮಾತಾಡಿದೀನ ಸ್ಟಾರ್ಟಿಂಗ್ ಅಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಆ ನಿಮ್ಗೆಲ್ರಿಗೂ ಗೊತ್ತು ನ್ಯೂಸ್ ಬಂದಾಗ ಅದನ್ನ ಯಾವ ರೀತಿಯಾಗಿ ಎಲ್ಲಾ ಮೀಡಿಯಾದವರು ತಗೊಂಡ್ರು ಯಾರು ಏನು ಪಾಸಿಟಿವ್ ಆಗಿ ತಗೊಳ್ಲಿಲ್ಲ ಎಲ್ರು ನೆಗೆಟಿವ್ ಆಗೇ ತಗೊಂಡಿದ್ದು ಅಂಡ್ ನಾನು ಮೀಡಿಯಾದಲ್ಲಿ ಕೆಲಸ ಮಾಡ್ತಿದ್ದೆ ಕೈ ಕೆಳಗಡೆ ಕೆಲಸ ಮಾಡ್ತಿದ್ದೆ ಅಂದಾಗ ಅವ್ರು ಯಾವ ರೀತಿಯಾಗಿ ನ್ಯೂಸ್ ಅನ್ನ ತಗೋತಾರೆ ಅವ್ರು ಯಾವ ರೀತಿಯಾಗಿ ನ್ಯೂಸ್ ಆಕ್ಸೆಪ್ಟ್ ಮಾಡ್ತಾರೆ ನಾವು ಹಂಗೆ ಕೊಡ್ಬೇಕು ಸರ್ ನಾನು ಪಾಸಿಟಿವ್ ಆಗಿ ಕೊಡ್ತೀನಿ ಸರ್ ನನಗೆ ನಾನು ದರ್ಶನ್ ಸರ್ ಅಂದ್ರೆ ಇಷ್ಟ ಸರ್ ನಾನು ಅವ್ರ ಮೂವೀಸ್ ಗಳನ್ನ ನೋಡ್ತೀನಿ ಸರ್ ಸೊ ಹಾಗಾಗಿ ನಾನು ಇದನ್ನ ಅವ್ರ ಪರವಾಗಿ ಹೇಳ್ತೀನಿ ಸರ್ ನ್ಯೂಸ್ ನ ಅಂದ್ರೆ ತಗೊಂತರ ನೀವೆಲ್ಲ ಒಂದ್ ಕಂಪ್ನಿ ಕೆಲಸ ಮಾಡ್ತಿರ್ತೀರಾ ಅವ್ರು ನಿಮಗ್ ದುಡ್ಡು ಕೊಡ್ತಿರ್ತಾರೆ ಅವರು ಹಿಂಗ್ ಮಾಡಪ್ಪ ನ್ಯೂಸ್ ನ ಕೆಲಸ ನೀನು ಹಂಗಂತ ಹೇಳಿದಾಗ ಅವ್ರ ಹೀಗೆ ಮಾಡ್ತೀನಿ ಅಂತಂದಾಗ ಅಕ್ಸೆಪ್ಟ್ ಮಾಡ್ತಾರ ತಗೋತಾರ ಇಲ್ಲ ಅಲ್ವಾ ಅವ್ರು ಹೇಳ್ದಂಗೆ ಮಾಡ್ಬೇಕಲ್ವಾ ನೀವು ಅವ್ರು ಇವಾಗ ನೆಗೆಟಿವ್ ಆಗಿ ತಗೋತಿದ್ರುಟಿವ್ ಆಗಿ ಮಾತಾಡೋದಕ್ಕೆ ನಾನು ಮಾತಾಡ್ತೆ ಆ ಮಾತಾಡೋದ್ಮೇಲೆ ಒಂದೇ ಒಂದು ಲೈವ್ ನಾನ್ ಬಂದಿದ್ದು ಒಂದೇ ಒಂದು ಲೈವ್ ದರ್ಶನ್ ಸರ್ ಬಗ್ಗೆ ಒಂದೇ ಒಂದ್ಸತಿ ನ್ಯೂಸ್ ಮಾಡಿದ್ದು ನಾನು ತುಂಬಾ ಸಲ ನ್ಯೂಸ್ ಮಾಡೇ ಇಲ್ಲ ನಾನು ಮಾಡಿದ್ದು ಒಂದೇ ಒಂದ್ ನ್ಯೂಸ್ ಬೇಕಾದ್ರೆ ಎಲ್ ಬೇಕಾದ್ರೂ ಹೋಗಿ ಹುಡ್ಕೊಳ್ಳಿ ಆಯ್ತಾ ಅದಾದ್ಮೇಲೆ ಪವಿತ್ರ ಗೌಡವ್ರ ಬಗ್ಗೆ ಒಂದು ನ್ಯೂಸ್ ದರ್ಶನ್ ಸರ್ ಬಗ್ಗೆ ಒಂದೇ ಒಂದು ನ್ಯೂಸ್ ನಾನ್ ಮಾಡಿದ್ದು ಆಯ್ತಾ ಒಂದೇ ಒಂದು ನ್ಯೂಸ್ ವೈರಲ್ ಆಯ್ತು ಅವತ್ತು ಆ ನ್ಯೂಸ್ ಆದ್ಮೇಲೆ ಆ ನ್ಯೂಸ್ ಆದ್ಮೇಲೆ ಎಲ್ಲಾರು ನಾನ್ ಮಾತಾಡಿದ್ರೆ ನೋಡಿದೀರಾ ನಾನು ಅರೆಸ್ಟ್ ಆಗಕ್ಕಿಂತ ಮುಂಚೆ ಒಂದ್ ಮಂತ್ ಒಂದ್ ಮಂತ್ ಗ್ಯಾಪ್ ಇತ್ತು ನಾನು ದರ್ಶನ್ ಸರ್ ನ್ಯೂಸ್ ಮಾಡಿ ಒನ್ ಮಂತ್ ಗ್ಯಾಪ್ ಇತ್ತು ಆ ಒನ್ ಮಂತ್ ಗ್ಯಾಪ್ ಅಲ್ಲಿ ದಿವ್ಯಾ ವಸಂದ ಯಾಕೆ ಮಾತಾಡ್ಲಿಲ್ಲ ಯಾಕೆ ನ್ಯೂಸ್ ಮಾಡ್ಲಿಲ್ಲ ಅಂತ ನಿಮ್ಗೆ ಗೊತ್ತಾ ನೀವ್ ಯೋಚನೆ ಮಾಡಿದೀರ ನನಗೆ ಕಲಿತೆ ಏನಿಲ್ಲ ದಿವ್ಯಾ ಬಾಲ್ ಯೂಸ್ ಮಾಡು ದಿವ್ಯಾ ನಾನು ಫ್ರೀಲ್ಯಾನ್ಸಿಂಗ್ ಮಾಡ್ತಿದ್ದೆ ನಾನು ನಾನು ಫುಲ್ ಟೈಮ್ ಎಂಪ್ಲಾಯ್ ಮಾಡ್ತಿರಲಿಲ್ಲ ಮಾಡ್ತಿರ್ಲಿಲ್ಲ ಆಯ್ತಾ ನನ್ಗೇನು ನ್ಯೂಸ್ ಮಾಡ್ ನ್ಯೂಸ್ ನಾನು ನ್ಯೂಸ್ ಮಾಡ್ಬೋದಿತ್ತು ಹೋಗಿ ಒಂದೇ ಒಂದು ಲೈವ್ ಮಾಡಿದ್ದು ಅದಾದ್ಮೇಲೆ ನಾನು ಮಾಡಿಲ್ಲ ಲೈವ್ ನ ಒಂದು ಲೈವ್ ಆದ್ಮೇಲೆ ಎಲ್ರು ಟ್ರೋಲ್ ಮಾಡ್ತಿರ್ಬೇಕಾದ್ರೆ ನನ್ನ ಫ್ರೆಂಡ್ಸೇ ಮಾತಾಡ್ತಿರ್ಬೇಕಾದ್ರೆ ನನ್ನ ಫ್ರೆಂಡ್ಸ್ ಗಳು ತುಂಬಾ ಜನ ದರ್ಶನ್ ದರ್ಶನ್ ಸರ್ ಫ್ಯಾನ್ಸ್ ಇದ್ದಾರೆ ನನ್ನ ತಮ್ಮ ದರ್ಶನ್ ಸರ್ ಫ್ಯಾನ್ ನನ್ನ ತಮ್ಮ ನನ್ನ ತಮ್ಮನೇ ನನ್ನ ಸ್ವಂತ ತಮ್ಮನೆ ದರ್ಶನ್ ಸರ್ ಫ್ಯಾನ್ ನಾನು ಆ ಲೈವ್ ಆ ಲೈವ್ ಮಾಡಿ ನಾನು ಮನೆಗೆ ಬರ್ತಿದಂಗೆ ಅವ್ನು ನನಗ್ ಬೈದ ಫೋನ್ ಮಾಡ್ಬಿಟ್ಟು ಏನೇ ಹಂಗ ಮಾತಾಡಿದ್ಯಾ ಯಾಕೆ ಹಂಗ ಮಾತಾಡಿದ್ಯಾ ಅಂತೆಲ್ಲ ನನ್ಗ್ ಮಾತಾಡ್ದ ಅವನ್ಗೂ ನನ್ಗೂ ಜಗಳ ಆಯ್ತು ಇದಾಯ್ತು ನನ್ನ ಫ್ರೆಂಡು ಮಾತಾಡಿದ್ರು ಮಾತಾಡಿದ ತಪ್ಪು ಅಂತ ಅಂದ್ರು ಅವಾಗ ನನ್ಗೆ ಅವಾಗ ಅವತ್ತೇ ಅನ್ಸಿದ್ದು ನನ್ಗೆ ಅವತ್ತೇ ಅನ್ಸಿತ್ತು ಹೌದಪ್ಪ ನಾನು ಒಬ್ಬರ ಬೆಳವಣಿಗೆನ ಒಬ್ರು ಕಷ್ಟ ಪಟ್ಟಿವಾಗ ನಾನೇನ್ ಕಷ್ಟಪಟ್ಟು ಬಂದಿದ್ದೆ ನನ್ ಕಷ್ಟ ಅವ್ರ ಮುಂದೆ ಅವರಷ್ಟು ಕಷ್ಟ ನಾನು ಪಟ್ಟಿಲ್ಲ ಸೊ ನಾನು ನಂದೊಂದು ಚಿಕ್ಕ ಅಂಬೆಗಾಲು ಅವ್ರು ತುಂಬಾ ಕಷ್ಟ ಇಂಡಸ್ಟ್ರಿಯಲ್ಲಿ ಬೆಳೆಯೋದಕ್ಕೆ ಲೈಫ್ ಬಾಯ್ ಇಂದ ಆಗಿ ಅಲ್ಲಿಂದ ಅವರು ದೊಡ್ಡ ಹೀರೋ ಆಗಿ ಒಂದಷ್ಟು ತುಂಬಾ ಜನ ಇಲ್ಲಿ ಕರ್ನಾಟಕನೇ ಅವರು ಅಭಿಮಾನಿ ಆಗಿದ್ದಾರೆ ಸೊ ಅಷ್ಟು ಜನ ಅಭಿಮಾನಿಗಳನ್ನ ಪಡೆಯೋದಿಕ್ಕೆ ಅವರು ನೋಡಿ ನಾನು ಹೇಳ್ತಿದ್ದೆ ಅಷ್ಟು ಜನ ಅಭಿಮಾನಿನ ಪಡೆಯೋದಿಕ್ಕೆ ಅವರು ತುಂಬಾ ಕಷ್ಟಪಟ್ಟಿದ್ದಾರೆ ಅವ್ರು ಇಲ್ಲಿವರೆಗೂ ಸ್ಟ್ಯಾಂಡ್ ಆದಕ್ ಕಷ್ಟಪಟ್ಟಿದ್ದಾರೆ ಅವ್ರ ಸಿನಿಮಾಗಳನ್ನ ನಾನು ನೋಡಿದ್ದೀನಿ ನನ್ನ ಪ್ರೀತಿಯ ರಾಮು ಆ ಸಿನಿಮಾ ನನ್ಗೆ ಫೇವ್ರೇಟ್ ಅದರಲ್ಲಿ ಒಂದು ಸಾಂಗ್ ಇದೆ ನಾ ಕಾಣಲೋಕವನ್ನು ಕಾಣೂರು ಯಾರು ಅದಕ್ಕೆ ಸತೀಕ್ ತುಂಬ ಹತ್ರವಾಗಿರೋ ಸಾಂಗು ಆ ಸಾಂಗ್ ನನ್ಗೆ ತುಂಬಾ ಫೇವ್ರೇಟು ಕರಿಯಾ ಮೂವಿ ನನಗೆ ಫೇವ್ರೇಟು ಅವರ ಆಕ್ಟಿಂಗು ನಾನು ನೋಡ್ಕೊಂಡ್ ಬಂದಿದ್ದೀನಿ ಅವಾಗ ನಾವು ಚಿಕ್ಕೋರ್ ಇರ್ಬೇಕಾದ್ರೆ ನನ್ನ ಏಜ್ ಅಲ್ಲಿ ಯಾರು ಇದ್ರಿ ಅವ್ರಿಗೆಲ್ಲ ಗೊತ್ತಿರುತ್ತೆ ದರ್ಶನ್ ಸರ್ ಸಿನಿಮಾಗಳು ಸುದೀಪ್ ಸರ್ ಸಿನ್ಮಾಗಳು ಎಷ್ಟು ಅಂದ್ರೆ ಫೇಮಸ್ ಅವ್ರಿಗೆ ಎಷ್ಟು ಜನ ಫ್ಯಾನ್ ಬೇಯಿಸಿದ್ರು ನಾನು ಅವ್ರ ಅಭಿಮಾನಿ ಆಯ್ತಾ ದರ್ಶನ್ ಸರ್ ಅಭಿಮಾನಿ ನಾನು ಸುಳ್ಳು ಹೇಳ್ತಿಲ್ಲ ನನಗ್ ಸುಳ್ಳು ಹೇಳೋ ಯಾವ ಅವಶ್ಯಕತೆ ಇಲ್ಲ ನನಗೆ ಹಾಕಿದ್ರು ನೀವು ಬೇಜಾರಿಲ್ಲ ಆಯ್ತಾ ನಾನು ಒಂದು ನೋಡಿ ಆ ಸಿನಿಮಾ ನೋಡಿ ಅದ್ರಲ್ಲಿ ಇಷ್ಟ ಆದ್ರೆ ಓಕೆ ಸಕ್ಕದಾಗಿದೆ ಸಿನ್ಮಾ ಅಂತ ಅದು ಈಗ ಕಾಲೇಜಿಗೆ ಬಂದ್ಮೇಲೆ ನಾವು ಅಡಾಪ್ಟ್ ಮಾಡ್ಕೊಂಡಿದ್ದೆ ಹೊರತು ಅದಕ್ಕಿಂತ ಮುಂಚೆ ಇವ್ರ ಫೇವ್ರೇಟ್ ಆಕ್ಟರ್ ಅವ್ರ ನನಗ್ ಫೇವ್ರೇಟ್ ಆಕ್ಟರ್ ದರ್ಶನ್ ಸುದೀಪ್ ಸರ್ ವಿಚಾರಕ್ಕೆ ನಮ್ಮ ಸ್ಕೂಲ್ ನಲ್ಲೇನೆ ಶರ್ಟ್ ಶರ್ಟ್ ಇಟ್ಕೊಂಡು ನಾವು ಜಗಳ ಹಾಡ್ಕೊಂಡಿದ್ವಿ ಇದು ರಿಯಲ್ ರಾಣೆಗೂ ನಮ್ಮ ತಾಯಿ ಮೇಲಾಣೆಗೂ ರಾಘವೇಂದ್ರ ಸ್ವಾಮಿ ಮೇಲಾಣೆಗೂ ಯಾಕಂದ್ರೆ ನೀವು ನಂಬಲ್ಲ ಅಲ್ವಾ ಆಣೆ ಇಕ್ಕಿಲ್ಲ ಅಂದ್ರೆ ಅದಕ್ಕೆ ಹೇಳ್ತಿರೋದು ಸುಳ್ಳು ಹೇಳ್ತಿದ್ರೆ ಸ್ಕ್ರಿಪ್ಟೆಡ್ ಅಂತ ಹೇಳ್ತಿ ಹೇಳ್ತಿರಲ್ವಾ ಅದಕ್ಕೆ ನಿಮ್ಮ ನಮಸಕ್ಕೆ ಹೇಳ್ತಿದ್ದೀನಿ ಹೊರ್ತು ನಾನು ನಮ್ ನಾನ್ ಸುಳ್ಳು ಹೇಳ್ತಿದ್ದೀನಿ ಅಂತಲ್ಲ ನಾನ್ ಸುಳ್ಳು ಹೇಳ್ತೀನಿ ಅದ್ರ ನಮ್ಸಕ್ ಅಂತಲ್ಲ ನಿಮ್ ಇರ್ಲಿ ಅಂತ ನಾನು ಹೇಳ್ತಿರೋದು ಶರ್ಟ್ ಶರ್ಟ್ ಇಟ್ಕೊಂಡು ಶರ್ಟ್ ನ ಕಿತ್ತಾಕೊಂಡು ಅದೇ ಮಲ್ಲೇಶ್ವರಂ ಬಿ ಬಿ ಎಂ ಪಿ ಕಾಲೇಜ್ ನಲ್ಲಿ ನಮ್ಮ ಸ್ಕೂಲ್ ಮೇಸಾದ್ರೆ ಮೇ ಬಿ ಕಮೆಂಟ್ ಹಾಕ್ಬೋದೇನೋ ಸೊ ನಾವು ಶರ್ಟ್ ಶರ್ಟ್ ಇಟ್ಕೊಂಡು ಜಗಳ ಆಡಿದೀವಿ ದರ್ಶನ್ ಸರ್ ಸುದೀಪ್ ಸರ್ ವಿಚಾರಕ್ಕೆ ಹಂಗೆ ಜಗಳ ಆಡಿರೋದು ನಾವು ಸ್ಕೂಲ್ ಕಾಲೇಜ್ ಟೈಮ್ ನಲ್ಲಿ ಆಯ್ತಾ ನಾವು ಆ ಸಿನಿಮಾಗಳನ್ನ ನೋಡ್ಕೊಂಡು ಬಂದಿದ್ದೀನಿ ಆ ನಿಜವಾಗ್ಲೂ ನನಗ್ ಅನ್ಸಿತ್ತು ನಾನು ಬಿಕಾಸ್ ನಾನು ಜೈಲಲ್ಲಿ ಇರ್ಬೇಕಾದ್ರು ಆಯ್ತಾ ಜೈಲಲ್ಲಿ ಇರ್ಬೇಕಾದ್ರು ಇದೆಲ್ಲ ವಿಷಯಗಳ ಬೆಳವಣಿಗೆ ಆದಾಗ್ಲಿಂದ ನಾನು ಅದಕ್ಕಿಂತ ಮುಂಚೆ ನಾನು ಒಂದ್ ತಿಂಗಳು ನ್ಯೂಸ್ ಮಾಡಿಲ್ಲ ನಾನು ಮಾಡಿದ ಒಂದೇ ಒಂದು ನ್ಯೂಸ್ ದರ್ಶನ್ ಸರ್ ಬಗ್ಗೆ ನನ್ಗೆ ಅವತ್ತೇ ಅನ್ಸಿತ್ತು ನಾನು ಮಾಡೋದ್ ಬೇಡ ಸುಮ್ಮನೆ ಯಾಕೆ ಮಾತಾಡ್ಬೇಕು ಯಾಕೆ ಅವ್ರ ವಿಚಾರನ ನಾನು ಇದು ಮಾಡ್ಕೊಂಡು ನಾನು ಅವ್ರ ಬಗ್ಗೆ ಮಾತಾಡ್ಬೇಕು ನಾನು ಸೋಕೋಲ್ಡ್ ಅಭಿಮಾನಿಗಳು ಅಂತೆಲ್ಲ ಹೇಳಿದ್ದೆ ನಿಮ್ಗೆ ಅಭಿಮಾನಿಗಳಿಗೆ ನಾನು ನಾನು ಹೇಳಿದ ಮಾತು ನಿಮ್ಗೆ ಆಬ್ವಿಯಸ್ಲಿ ಬೇಜಾರಾಗಿರುತ್ತೆ ಐ ಆಮ್ ವೆರಿ ಸಾರಿ ಅಂಡ್ ದರ್ಶನ್ ಸರ್ ಅವರ ಸ್ಟ್ರಗಲ್ ಬಗ್ಗೆ ನಾನು ತುಂಬಾ ಏನೋ ಅನ್ನೋ ತರ ಮಾತಾಡ್ಬಿಟ್ಟಿದೀನಿ ಅದಕ್ಕೂ ನಾನು ಸಾರಿ ಕೇಳ್ತೀನಿ ಯಾಕಂದ್ರೆ ಆ ಟೈಮಲ್ಲಿ ನಿಮ್ಗೆ ಓಕೆ ಹಿಂಗ್ ಮಾತಾಡ್ಬೇಕಪ್ಪ ವೈರಲ್ ಆಗ್ಬೇ ಅದು ನಾವು ನ್ಯೂಸ್ ಅಪ್ಡೇಟ್ಸ್ ಕೊಡ್ಬೇಕಪ್ಪ ಅಂತ ಇರುತ್ತೆ ಆ ಟೈಮಲ್ಲಿ ಮಾತಾಡಿದ್ದೆ ನಾನು ಅದಾದ್ಮೇಲೆ ನಾನು ಅವರು ಒಬ್ಬರ ಬೆಳವಣಿಗೆ ಇವಾಗ ನನ್ನ ಬೆಳವಣಿಗೆಯನ್ನ ಬೇರೆಯವ್ರು ಹೇಗ್ ಮಾತಾಡಿ ನನ್ನ ಬಗ್ಗೆ ಅಂದ್ರೆ ನನ್ನ ಬೆಳವಣಿಗೆ ಬಗ್ಗೆ ಅವರು ಅಷ್ಟೊಂದು ಕೇವಲ ಕೇವಲವಾಗಿ ಮಾತಾಡ್ತಿರ್ಬೇಕಾದ್ರೆ ಸೊ ನಾನು ಇನ್ನೊಬ್ರು ಬೆಳ್ಳಗಡೆಗೆ ನಾ ಜಡ್ಜ್ ಮಾಡಿದ್ದು ನಾನ್ ಮಾತಾಡಿದ್ದು ಎಷ್ಟು ಸರಿ ಅಂತ ಹೇಳಿ ನನಗೂ ರಿಯಲೈಸೇಷನ್ ಆಗಿದೆ ಆಯ್ತಾ ಸೊ ಅದಕ್ಕಾಗಿ ನನಗೂ ನನಗೂ ಬೇಜಾರಿದೆ ಕರ್ಮ ಈಸ್ ರಿಟನ್ ಅಂತ ಹೇಳಿ ಹಾಕ್ತಿದಿರಲ್ಲ ನಾನು ಅಂತ ತಪ್ಪು ದೊಡ್ಡ ತಪ್ಪು ನಾನು ಮಾಡೇ ಇಲ್ಲ ನೀವು ಹಂಗೂ ಮಾತಾಡಿದಾದ್ರೆ ಭಯದಾದ್ರೆ ಅದೇ ಮೀಡಿಯಾದಲ್ಲಿ ಎಷ್ಟೊಂದನ ಕುತ್ಕೊಂಡು ಇವಾಗ್ಲೂ ನ್ಯೂಸ್ ಇಲ್ದೆ ಅವ್ರದೇ ನ್ಯೂಸ್ ಹಾಕೊಂಡು ಕುತ್ಕೊಂಡಿದ್ದಾರೆ ಅವ್ರಿಗೆ ಹೋಗಿ ಹೇಳಿ ಆಯ್ತಾ ಎಷ್ಟು ನ್ಯೂಸ್ ಇದೆ ಮೊನ್ನೆ ಅಲ್ಲೋ ಒಂದು ಹೆಂಗಿಂತ ಎಂತ ಕ್ರೈಮ್ ಮಾಡಿದಾರೆ ಅದ ಎಷ್ಟು ಅದ್ ಎಷ್ಟು ದೊಡ್ಡ ಮಟ್ಟದಲ್ಲಿ ನ್ಯೂಸ್ ಆಗ್ತಿದೆ ರೇಪ್ಗಳು ಆಗ್ತಿದೆ ಅಲ್ವಾ ನಮ್ಮ ಬೆಂಗಳೂರಿನಲ್ಲಿ ರೇಪ್ ಕೇಸ್ ಗಳು ಜಾಸ್ತಿ ಆಗ್ತಿದೆ ಎಲ್ಲಿ ಜಾಸ್ತಿ ನ್ಯೂಸ್ ತೋರಿಸ್ತಿದ್ದಾರೆ ಮೂರೊತ್ತು ಅದನ್ನೇ ಹಾಕೊಂಡಿದ್ದಾರೆ ನಮ್ದು ಒಂದ್ ಮೂರ್ ದಿನ ಹಾಕೊಂಡು ಪಿಟೀಲ್ ಕೂದ್ ಕೂದ್ರು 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 ಅದಾದ್ಮೇಲೆ ಅಪ್ಡೇಟ್ಸ್ ಇಲ್ಲ ಬಿಟ್ರು ಅಷ್ಟೇ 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 ಅದೇ ಮೀಡಿಯಾ ಇದು ರಿಯಲ್ ದೇವ್ ರಾಣೆಗೂ ನಮ್ಮ ತಾಯಿ ಮೇಲಾಣೆಗೂ ರಾಘವೇಂದ್ರ ಸ್ವಾಮಿ ಮೇಲಾಣೆಗೂ ಯಾಕಂದ್ರೆ ನೀವು ನಂಬಲ್ಲ ಅಲ್ವಾ ಆಣೆ ಇಕ್ಕಿಲ್ಲ ಅಂದ್ರೆ ಅದಕ್ಕೆ ಅದು ಸುಳ್ಳು ಹೇಳ್ತಿದಾರೆ ಸ್ಕ್ರಿಪ್ಟೆಡ್ ಅಂತ ಹೇಳ್ತಿ ಹೇಳ್ತಿರಲ್ವಾ ಅದಕ್ಕೆ ನಿಮ್ಮ ನಂಬಸಕ್ಕೆ ಹೇಳ್ತಿದ್ದೀನಿ ಹೊರ್ತು ಸುಳ್ಳು ಹೇಳ್ತಿದ್ದೀನಿ ಅಂತಲ್ಲ ನಾನ್ ಸುಳ್ಳು ನಿಮ್ಮ ಇರ್ಲಿ ಅಂತ ನಾನು ಹೇಳ್ತಿರೋದು ಶರ್ಟ್ ಶರ್ಟ್ ಇಟ್ಕೊಂಡು ಶರ್ಟ್ ನ ಕಿತ್ತಾಕೊಂಡು ಅದೇ ಮಲ್ಲೇಶ್ವರಂ ಬಿ ಬಿ ಎಂ ಪಿ ಕಾಲೇಜ್ ನಲ್ಲಿ ನಮ್ಮ ಸ್ಕೂಲ್ ಮೇಟ್ ಮೇ ಬಿ ಕಮೆಂಟ್ ಹಾಕ್ಬೋದೇನೋ ಸೊ ನಾವು ಶರ್ಟ್ ಶರ್ಟ್ ಇಟ್ಕೊಂಡು ಜಗಳ ಆಡಿದೀವಿ ದರ್ಶನ್ ಸರ್ ಸುದೀಪ್ ಸರ್ ವಿಚಾರಕ್ಕೆ ಹಂಗೆ ಜಗಳ ಆಡಿರೋದು ನಾವು ಸ್ಕೂಲ್ ಕಾಲೇಜ್ ಟೈಮ್ ನಲ್ಲಿ ಆಯ್ತಾ ನಾವ್ ಅವಾಗಿಂದ ಸಿನಿಮಾಗಳನ್ನ ನೋಡ್ಕೊಂಡು ಬಂದಿದೀನಿ ನನಗೆ ಅನ್ಸಿತ್ತು ನಾನು ಬಿಕಾಸ್ ನಾನು ಜೈಲಲ್ಲಿ ಇರ್ಬೇಕಾದ್ರೂನು ಆಯ್ತಾ ಜೈಲಲ್ಲಿ ಇರ್ಬೇಕಾದ್ರೂನು ಇದೆಲ್ಲ ವಿಷಯಗಳ ಬೆಳವಣಿಗೆ ಆದಾಗ್ಲಿಂದ ಅದಕ್ಕಿಂತ ಮುಂಚೆ ನಾನು ಒಂದ್ ತಿಂಗ್ಳು ನ್ಯೂಸ್ ಮಾಡಿಲ್ಲ ನಾನು ಮಾಡಿದ ಒಂದೇ ಒಂದು ನ್ಯೂಸ್ ದರ್ಶನ್ ಸರ್ ಬಗ್ಗೆ ನನ್ಗೆ ಅವತ್ತೇ ಅನ್ಸಿತ್ತು ನಾನು ಮಾಡೋದ್ ಬೇಡ ಸುಮ್ಮನೆ ಯಾಕೆ ಮಾತಾಡಬೇಕು ಯಾಕೆ ಅವ್ರ ವಿಚಾರನ ನಾನು ಇದು ಮಾಡ್ಕೊಂಡು ನಾನು ಅವ್ರ ಬಗ್ಗೆ ಮಾತಾಡ್ಬೇಕು ನಾನು ಸೋಕೋಲ್ಡ್ ಅಭಿಮಾನಿಗಳು ಅಂತೆಲ್ಲ ಹೇಳಿದ್ದೆ ನಿಮ್ಗೆ ಅಭಿಮಾನಿಗಳಿಗೆ ನಾನು ನಾನು ಹೇಳಿದ ಮಾತು ನಿಮ್ಗೆ ಆಬ್ವಿಯಸ್ಲಿ ಬೇಜಾರಾಗಿರುತ್ತೆ ಐ ಆಮ್ ವೆರಿ ಸಾರಿ ಅಂಡ್ ದರ್ಶನ್ ಸರ್ ಅವರ ಸ್ಟ್ರಗಲ್ ಬಗ್ಗೆ ನಾನು ತುಂಬ ಏನೋ ಅನ್ನೋ ಥರ ಮಾತಾಡ್ಬಿಟ್ಟಿದೀನಿ ಅದಕ್ಕೂ ನಾನು ಸಾರಿ ಕೇಳ್ತೀನಿ ಯಾಕಂದ್ರೆ ಆ ಟೈಮಲ್ಲಿ ನಿಮಗೆ ಓಕೆ ಹಿಂಗೆ ಮಾತಾಡ್ಬೇಕಪ್ಪ ವೈರಲ್ ಆಗಬೇಕು ಅದು ನಾವು ಆ ನ್ಯೂಸ್ ಅಪ್ಡೇಟ್ಸ್ ಕೊಡ್ಬೇಕಪ್ಪ ಅಂತ ಇರುತ್ತೆ ಆ ಟೈಮಲ್ಲಿ ಹಂಗೆ ಮಾತಾಡಿದ್ದೆ ನಾನು